Hi, welcome back to my channel. Sanu ಮಲ್ಕೊಂಡ, ಅವ್ನಿಗೆ ಸ್ನಾನ ಆಯಿತು. ಸ್ನಾನ ಆದ ತಕ್ಷಣ ಅವನಿಗೆ ನಿದ್ದೆ ಬಂದುಬಿಡುತ್ತೆ, ಮಲ್ಕೊಬಿಡ್ತಾನೆ. ಇವಾಗ ನಾನು ಅವನು ಹೋಗ್ಬಿಟ್ಟು ತರಕಾರಿ ತೊಗೊಂಡು ಬಂದ್ವಿ. ಇನ್ನು ಮಲಗಿದ ಮೇಲೆ ನಾನು ಹೋಗೋಕ್ಕಾಗಲ್ಲ. ಇಂದ ಒಂದು 5 ನಿಮಿಷ ಆಗುತ್ತೆ. ಅವನ್ನ ಏನಾದರೂ ಮಲಗಿಸ್ಬಿಟ್ಟು ನಾನು ಹೋಗೋಕೆ ಹೋದರೆ ಅವ್ನು ಎದ್ಬಿಡ್ತಾನೆ. ಹಾಗಾಗಿ ಅವ್ನು ಮಲ್ಕೋ ಮುಂಚೆನೇ ಹೋಗಿ ಇಬ್ಬರು ತೊಗೊಂಡು ಬಂದ್ವಿ. ತಂದಿರೋ ತರಕಾರಿನ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಬೇಕು. ಅದನ್ನು ಫಸ್ಟು ಬೇಯಿಸ್ತೀನಲ್ಲ, ಅದರಲ್ಲಿ ಸ್ವಲ್ಪ ಅವನಿಗೆ ಎತ್ತಿಡಬೇಕು. ಯಾಕೆ ಅಂದರೆ ಅವ್ನು ನಮ್ಮ ಥರ ಸಾಂಬಾರು ತಿನ್ನಲ್ಲ, ಖಾರ ಇರುತ್ತೆ ಅಂತ. ಅವನಿಗೆ ರೈಸ್ ಜೊತೆ ತರಕಾರಿ, ಬೇಯಿಸಿರೋ ತರಕಾರಿನ ಸ್ಮ್ಯಾಶ್ ಮಾಡಿ, ಅವನು ಬರೀ ಸ್ಮ್ಯಾಶ್ ಮಾಡಿ ಕೊಟ್ಟರೆ ತಿನ್ನಲ್ಲ, ಅದ್ರ ಜೊತೆ ಹಾಲು ಮಿಕ್ಸ್ ಮಾಡಿದ್ರೆ ತಿಂತಾನೆ. ಹಾಗೆ ತಂದಿರೋ ತರಕಾರಿಗಳನ್ನೆಲ್ಲ ವಾಶ್ ಮಾಡಿ ಬಾಕ್ಸ್ಗೆ ಹಾಕಿ ನಾನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಹಾಗೆ ಎಲ್ಲನೂ ವಾಶ್ ಮಾಡಿ ಇಡ್ತಿದ್ದೆ. ನಾನು ತರಕಾರಿನ ಸ್ವಲ್ಪನೇ ತಗೋತೀನಿ, ಯಾಕೆ ಅಂದರೆ ಫ್ರೆಶ್ ಆಗಿರೋದನ್ನ ಹೋಗಿ ಹತ್ರದಲ್ಲೇ ಅಲ್ವಾ ತಗೊಬರ್ಬೋದು ಅನ್ನೋ ಕಾರಣಕ್ಕೆ. ಗ್ರೇಪ್ಸ್ ತುಂಬ ಸ್ವೀಟಾಗಿತ್ತು, ಅದಕ್ಕೆ ಒಂದು ಅರ್ಧ ಕೆಜಿ ಮನೇಲಿ ಎತ್ತಿಟ್ಕೊಬಿಡೋಣ, ಚೆನ್ನಾಗಿರುತ್ತೆ ಆವಾಗವಾಗ ತಿನ್ನೋಕ್ಕೆ ಅಂತ ತಗೊಂಡು ಬಂದೆ. ಸನವ್ ತಿನ್ನೋದು ಸ್ವಲ್ಪ ಕಡಿಮೆನೇ, ವಾಶ್ ಮಾಡಿ ಇಡ್ತಾ ಇದ್ದೀನಿ. ಹಾಗೆ ಮಧ್ಯಾಹ್ನ ಸಾಂಬಾರು ಮಾಡೋಕ್ಕೆ ಎಲ್ಲ ತರಕಾರಿನೂ ಕಟ್ ಮಾಡಿ ಇಟ್ಕೊತಿದ್ದೆ. ಸನವ್ ಮಲಗಿದ್ದಾಗಲೇ ಎಲ್ಲ ಮಾಡ್ಕೊಬಿಡ್ಬೇಕು, ಅವ್ನು ಎದ್ರೆ ಏನೂ ಮಾಡೋಕ್ಕೆ ಬಿಡಲ್ಲ. ನೆಕ್ಸ್ಟು ತರಕಾರಿನ ವಾಶ್ ಮಾಡಿ ಕುಕ್ಕರ್ಗೆ ಹಾಕಿ ಅದು ಬೇಯೋ ಅಷ್ಟರಲ್ಲಿ ಸನವ್ ಕ್ಲಾತ್ ಪ್ಯಾಡ್ ವಾಶ್ ಮಾಡಿದ್ದೆ, ಅದನ್ನು ಆಚೆ ಒಣ ಹಾಕೋಣ ಅಂತ ಬಂದೆ. ನಾನು ಆಲ್ಮೋಸ್ಟ್ ಅವನಿಗೆ ನೈಟ್ ಟೈಮ್ ಕ್ಲಾತ್ ಪ್ಯಾಡೇ ಯೂಸ್ ಮಾಡ್ತೀನಿ. ಇವಾಗಿದ್ದ ಅವನಿಗೆ ಇವಾಗ ಏನಾದರೂ ತಿನ್ನಿಸ್ಬಿಟ್ಟು ತರಕಾರಿ ಬೆಂದಿದೆ, ಅದನ್ನು ಸ್ಮ್ಯಾಶ್ ಮಾಡಿ ರೈಸ್ ಜೊತೆ ಕೊಡಬೇಕು. ಸನು, ಸೇ ಹಾಯ್. ಅವ್ನು ಇವಾಗ ಎದ್ದಿದ್ದಾನೆ, ಸ್ವಲ್ಪ ಅವನಿಗೆ ಎದ್ದಾಗ ಮೂಡ್ ಆಫ್ ಆಗಿರುತ್ತೆ. ಒಂದು 10 ನಿಮಿಷ 15 ನಿಮಿಷ ಹೋದ್ಮೇಲೆ ಅವನಾಗೆ ನಾರ್ಮಲ್ ಆಗ್ತಾನೆ. ಸ್ಮ್ಯಾಶ್ ಮಾಡಿಬಿಟ್ಟು ರೈಸ್ ಜೊತೆ ಕೊಡಬೇಕು, ತಿಂತಾನೆ. ಗುಡ್ ಬಾಯ್ ಇವನು. ಹಾಯ್ ಮಗನೇ, ಸೇ ಹಾಯ್, ಸೇ ಹಾಯ್ ಮಗನೇ. It's very very busy ನಾ. ನಾನಿವತ್ತು ಸಿಂಪಲಾಗಿ ಸಾಂಬಾರು ಮಾಡ್ತಿದ್ದೀನಿ. ಮಧ್ಯಾಹ್ನಕ್ಕೆ ನಾನು ನನ್ನ ಮಗ ಇರೋದ್ರಿಂದ ಅವನಿಗೆ ಅರ್ಧ ಎತ್ತಿಟ್ಟಿರ್ತೀನಿ ತರಕಾರಿ, ಇನ್ನು ಉಳಿದಿರೋದನ್ನ ಸಾಂಬಾರು ಮಾಡ್ಕೋತೀನಿ. ನೈಟ್ ಅವ್ರೇನಾದರೂ ಬಂದರೆ ಊಟ ಮಾಡ್ತಾರೆ. ಕೆಲವೊಂದು ಸಲ ಅಲ್ಲೇ ಮಾಡ್ಕೊಂಡು ಬರ್ತಾರೆ, ಬರಬೇಕಾದ್ರೇ ಅಲ್ಲೇ ಹೋಟೆಲಲ್ಲಿ ಎಲ್ಲಾದರೂ ಏನಾದರೂ ಒಳ್ಳೆ ಸಾಂಬಾರು ಮಾಡಿದರೆ ಮನೆಗೆ ಬಂದು ಊಟ ಮಾಡ್ತಾರೆ. ಅವ್ರಿಗೆ ಈ ಸಿಂಪಲಾಗಿರೋ ಸಾಂಬಾರಾದರೆ ತುಂಬ ಇಷ್ಟ. ಅದರಲ್ಲೂ ಏನು ಅಂದರೆ ಅವ್ರಿಗೆ ಕಾಯಿ ಎಲ್ಲ ರುಬ್ಬಿಟ್ಟು ಮಾಡೋದು ಇಷ್ಟ ಆಗಲ್ಲ. ಹಾಗೆ ಒಗ್ಗರಣೆ ಹಾಕ್ಬಿಟ್ಟು ಅದಕ್ಕೆ MTR masala ಹಾಕಿದ್ರೆ he like it so much. ನಾನು ಅಂದ್ಕೊಂಡಿದ್ದೀನಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದೆ, please like, share and subscribe ಮಾಡೋದನ್ನು ಮರಿಬೇಡಿ.